ನಮಸ್ಕಾರ ರೀ ನಮ್ಮ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪಾ ಅಂತಂದ್ರ, ಮುಂದಿನ ತಿಂಗಳ ಅಕ್ಟೋಬರ್ ಹದಿನೇಳನೇ ತಾರೀಕ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಅಲಗೂರ್ ಗ್ರಾಮದೊಳಗ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ಕನ್ನಡ ರಾಜ್ಯೋತ್ಸವ ಸಮಿತಿ ವತಿಯಿಂದ ಭವ್ಯವಾದ ಟ್ರ್ಯಾಕ್ಟರ್ ಜಗಾಟ್ ಸ್ಪರ್ಧೆ ಇಟ್ಕೊಂಡಿವಿ, ಐವತ್ತೈದು ಎಚ್ ಪಿ. ಏನೇನ್ ಬಹುಮಾನ ಐತಪ್ಪ ಅಂತಂದ್ರ ನಮ್ಮ ಅಧ್ಯಕ್ಷ ಹೇಳ್ತಾನು ಕೇಳ್ರಿ.
ನಮಸ್ಕಾರ ರೀ. ಒಂದ್ ನಂಬರ್ ಬಹುಮಾನ ಐವತ್ತು ಸಾವಿರ ಇರ್ತೈತ್ರಿ, ಎರಡು ನಂಬರ್ ಬಹುಮಾನ ಮೂವತ್ತು ಸಾವಿರ ಇರ್ತೈತ್ರಿ, ಮೂರ್ ನಂಬರ್ ಬಹುಮಾನ ಇಪ್ಪತ್ತು ಸಾವಿರ, ನಾಲ್ಕು ನಂಬರ್ ಬಹುಮಾನ ಹತ್ತು ಸಾವಿರ, ಐದು ನಂಬರ್ ಬಹುಮಾನ ಐದು ಸಾವಿರ ಇರ್ತೈತಿ.
ಐದು ಬಹುಮಾನ ಇರ್ತಾವು. ದೂರಿಂದ ಗಾಡಿಗಳು ಬಂದಿರ್ತಾವ ಅನ್ನೋ ಉದ್ದೇಶದಿಂದ ನಾವ ಕಮಿಟಿ ಹುಡುಗರೆಲ್ಲ ಮಾತಾಡ್ಕೊಂಡ ಐದು ಬಹುಮಾನ ಇಟ್ಟಿರ್ತೀವಿ. ನಮ್ಮ ರೂಲ್ಸ್ ಏನೈತಪ್ಪ, ಎಲ್ಲಾ ಕಮಿಟಿಯಾಗ ಏನ್ ರೂಲ್ಸ್ ಇರ್ತಾವಲ್ಲ ಅವ ರೂಲ್ಸ್ ಅದಾವು. ಹದಿನಾರು ನಂಬರ್ ಟೈರ್ ಇರ್ಬೇಕು, ನಾಲ್ಕೂವರೆ ಟನ್ ತೂಕ ಇರ್ಬೇಕು, ಡ್ರೈವರ್ ಹಿಡ್ದ ಕಾಟ ಮಾಡ್ತೀವಿ, ಡ್ರಿಂಕ್ಸ್ ಮಾಡಿ ಗಾಡಿ ಹೊಡ್ಯಾಕ ಅಲವಾವಿಲ್ಲ, ಸಿ ಸಿ ರೋಡ್ ಐತಿ. ಹದಿನೇಳು ತಾರೀಕು ಅಕ್ಟೋಬರ್ ತಿಂಗಳ ವಿಜಯಪುರ ವೇಬ್ರಿಡ್ಜ್ ಕಾಟ ಐತಿ, ಅಲ್ಲೇ ಗಾಡಿ ಕಾಟ ಮಾಡ್ತೀವಿ. ನಾಲ್ಕು ಗಂಟೆ ಒಳಗಾಗಿ ಬಂದ್ರೆ ಮಾತ್ರ ಕಾಟ ಮಾಡ್ಕೋತೀವಿ. ಎಲ್ಲಾ ಕನ್ನಡದ ಗಾಡಿಗಳು ಮತ್ತ ಸುತ್ತಮುತ್ತ ಹಳ್ಳಿನ ಎಲ್ಲಾ ಪ್ರೇಕ್ಷಕರು ನಮ್ಮ ಊರಿಗೆ ಬಂದ ಈ ಟ್ರ್ಯಾಕ್ಟರ್ ಜಗಾಟ ಸ್ಪರ್ಧೆಯನ್ನ ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ.